ವೃತ್ತಗಳು 2 ಅಂಕದ ಪ್ರಶ್ನೆಗಳು. ಓ ಕೇಂದ್ರವಿರುವ ವೃತ್ತಕ್ಕೆ PA ಮತ್ತು PBಗಳು ಸ್ಪರ್ಶಕಗಳಾಗ್ಯಾವಂತ. PA ಎಷ್ಟೈತಪ್ಪ ಅಂತಂದ್ರೆ 4 ಸೆಂಟಿಮೀಟರ್ ಐತತ್ತ. APO 40 degree ಐತತ್ತ. ಹಂಗಂದ್ರೆ AOB ಈ ಕೋನದ ಅಳತೆಯನ್ನು ಕಂಡುಹಿಡಿಬೇಕಾಗೈತಿ, ಜೊತೆಗೆ PBಯ ಉದ್ದವನ್ನು ಕಂಡುಹಿಡಿಬೇಕಾಗೈತಿ. ನೋಡ್ರಿ, ತ್ರಿಭುಜ AOPದಲ್ಲಿ AOP cone A, cone O, cone P ಕೂಡಿಸಿದ್ರೆ 180 ಆಗ್ಬೇಕು. ಯಾಕೆ? ತ್ರಿಭುಜದ ಯಾವುದೇ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಐತಿ. ಇದು ನೋಡ್ರಿ, 90 ಡಿಗ್ರಿ ಇರ್ತೈತಿ. ಯಾಕಂದ್ರೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಓ ಗೊತ್ತಿಲ್ಲ, ಇದೆಷ್ಟೈತಿ? P 40 degree is equal to 180. Cone O plus 130 is equal to 80 degree. Cone O is equal to 180 minus 130. Cone O is equal to ಎಷ್ಟಾಯ್ತು? 60 ಡಿಗ್ರಿ. ಎಲ್ಲೇ? ಈ AOP ತ್ರಿಭುಜದಾಗ. ಅಂದ್ರೆ ಕೋನ್ AOB ಅಂದ್ರೆ AOP ಮತ್ತು ಕೋನ್ BOP ಕೂಡಿಸಿದಾಗ AOB ಸಿಗ್ತದೆ. ಇದು 50 ಐತೆ ಅಂದ್ರೆ ಇದು 50 ಇರ್ತೈತಿ. ಯಾಕಪ್ಪ ಅಂದ್ರೆ AOP ಮತ್ತು BOP ತ್ರಿಭುಜಗಳು ಸರ್ವಸಮ ಇರೋದ್ರಿಂದ ಆ ಎರಡೂ ತ್ರಿಭುಜಗಳು, ಸಾರಿ, ಕೋನಗಳು ಸಮನಾಗಿರ್ತಾವು. ಆದ್ದರಿಂದ ಕೋನ AOBಯ ಅಳತೆ ಎಷ್ಟೈತಪ್ಪ ಅಂದ್ರೆ 100 ಡಿಗ್ರಿ ಐತಿ. ಇನ್ನು PB ಎಷ್ಟೈತ್ಲ, PAದಷ್ಟನ ಇರ್ತತಿ. ಯಾಕಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ನೋಡ್ರಿ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಉದ್ದಗಳು ಪರಸ್ಪರ ಸಮನಾಗಿರ್ತತಿ. ಇದು 4 ಐತಂದ್ರೆ ಇದು 4 ಸೆಂಟಿಮೀಟರ್ ಇರ್ತತಿ. ಇಲ್ಲಿ ನೋಡ್ರಿ, AP AX, AP AX ಮತ್ತು AYಗಳು ವೃತ್ತಗಳಿಗೆ ಎಳೆದ ಸ್ಪರ್ಶಕಗಳಾಗ್ಯಾವಂತ. ನಾವೇನು ಸಾಧಿಸ್ಬೇಕಾಗೈತಿ? AY is equal to AX, AY is equal to AX ಅಂತ ಸಾಧಿಸ್ಬೇಕಾಗಿದೆ. ಇಲ್ಲಿ ಎರಡು ವೃತ್ತಗಳದಾವು. ಸೊ ಮೊದಲ ಡಿ ವೃತ್ತ ಕೇಂದ್ರದಿದ್ದಾಗ ಡಿ ವೃತ್ತ ಕೇಂದ್ರಕ್ಕೆ ಎ ಏನಾಗೈತಪ್ಪ ಅಂದ್ರೆ ಬಾಹ್ಯ ಬಿಂದು ಆಗೈತಿ. ಈಗಾಗಲೇ ಪ್ರಮೇಯವನ್ನು ಕಲ್ತೀವಿ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮನಾಗಿರ್ತಾವು ಅಂತ. So AY is equal to AP, ಸಮೀಕರಣ 1. ಇಲ್ಲೊಂದು ಸಣ್ಣ ಚೋಟು ತ್ರಿಭುಜ ಐತಿ ನೋಡಿ, ಸಾರಿ, ವೃತ್ತ ಐತಿ ನೋಡ್ರಿ. ವೃತ್ತದೊಳಗೆ ವೃತ್ತ ಐತಿ, ಅದರ ಕೇಂದ್ರ ಏನಾಗೈತಿ? ಸಿ ಆಗೈತಿ. ಸಿ ವೃತ್ತ ಕೇಂದ್ರ ಐತಿ. ಮತ್ತು ಏನಾಗೈತಿ ಇಲ್ಲಿ? ಬಾಹ್ಯ ಬಿಂದು ಆಗೈತಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಂಥ ಸ್ಪರ್ಶಕ AX ಮತ್ತು APಗಳು ಪರಸ್ಪರ ಏನಾಗ್ಯಾವು? ಸಮನಾಗ್ಯಾವ. ಸಮೀಕರಣ 1 is equal to 2. ನೋಡ್ರಿ, AYನೂ APಗೆ ಸಮ ಐತಿ, AX APಗೆ ಸಮ ಐತಿ ಅಂದ್ರೆ ಏನಾಗ್ತತಿ? ಇವು AY ಮತ್ತು AXಗಳು ಪರಸ್ಪರ ಸಮ ಆಗ್ತಾವೆ. ಯಾಕೆ? ಒಂದೇ ಅಂಶಕ್ಕೆ ಸಮವಾಗಿರುವ ಅಂಶಗಳು ಪರಸ್ಪರ ಸಮನಾಗಿರುತ್ತವೆ ಅಂಥೇಳಿ ನಾವು ಸ್ವಯಂ ಸಿದ್ಧವನ್ನು ಈಗಾಗಲೇ ಕಲ್ತೀವಿ.
ಇಲ್ಲಿ ನೋಡ್ರಿ, ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಎಷ್ಟದಾವತ್ತ? 5 ಸೆಂಟಿಮೀಟರ, 3 ಸೆಂಟಿಮೀಟರ. ಒಂದು ವೃತ್ತದ 3 ಸೆಂಟಿಮೀಟರ್ ಐತಿ, ಇನ್ನೊಂದು ವೃತ್ತದ ತ್ರಿಜ್ಯ 5 ಸೆಂಟಿಮೀಟರ್ ಐತಿ. ಚಿಕ್ಕ ವೃತ್ತವನ್ನು ಪಿ ಬಿಂದುವಿನಲ್ಲಿ ಸ್ಪರ್ಶಿಸುವಂತೆ ಎಳೆದ ದೊಡ್ಡ ವೃತ್ತದಲ್ಲಿನ ಜ ಅಂದ್ರೆ ಏನು ಬೇಕಾಗೈತಿ ನಮಗೆ? ಎ ಬಿ ಬೇಕಾಗೈತಿ. ನೋಡ್ರಿ, ಇಲ್ಲೇ ತ್ರಿಭುಜ ಎ ಒ ಪಿದಲ್ಲಿ ಈ ತ್ರಿಭುಜ ತೊಗೊಂಡು ನೋಡ್ರಿ, ಎ ಒ ಪಿ ಇದಂತೂ 90 ಡಿಗ್ರಿ ಇರ್ತತಿ, ಹೌದಾ? ಯಾಕ? ಸ್ಪರ್ಶ ಬಿಂದುವಿನಲ್ಲಿ ಎಳೆದಂಥ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಪೈಥಾಗೋರಸ್ ಪ್ರಮೇಯದ ಪ್ರಕಾರ ವಿಕರ್ಣದ ಮೇಲಿನ ವರ್ಗ ಉಳಿದಂಥ ಎರಡೂ ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತತಿ. ದೊಡ್ಡ ವೃತ್ತದ ತ್ರಿಜ್ಯ 5 ಐತಿ, ಎ ಪಿ ನನಗೆ ಗೊತ್ತಿಲ್ಲ. ಪಿ ಒ ಇದ್ರದ್ದು ತ್ರಿಜ್ಯ ಎಷ್ಟೈತಿ? ಸಣ್ಣ ವೃತ್ತದ್ದು 3 centimetre. 25 is equal to A P square plus 9. 25 minus 9 is equal to A P square. A P is equal to 25ರಾಗ 9 ಹೋದ್ರೆ 16. ಆದ್ದರಿಂದ ಎ ಪಿ ಎಷ್ಟಾಯ್ತು? 4 ಸೆಂಟಿಮೀಟರ್. ನಮಗೇನು ಬೇಕಾಗೈತಿ? ಎ ಬಿ ಬೇಕಾಗೈತಿ. ಎ ಬಿ ಅಂದ್ರೆ ಎ ಪಿಗೆ ಏನು ಸೇರಿಸ್ಬೇಕು? ಪಿ ಬಿ ಸೇರಿಸ್ಬೇಕು. ಇಲ್ಲಿ ವೃತ್ತ ಮತ್ತು ತ್ರಿಜ್ಯಗಳ ಸಮನಾಗಿರುವುದರಿಂದ ಎ ಪಿ ಎಷ್ಟೈತ್ಲ, ಬಿ ಪಿನೂ ಅಷ್ಟೇ ಇರ್ತತಿ. ಆದ್ದರಿಂದ ಅದರದ ದೊಡ್ಡ ಜಾದ ಉದ್ದ ಎಷ್ಟೈತಿಪ್ಪ ಅಂತಂದ್ರೆ 8 ಸೆಂಟಿಮೀಟರ್. ಇಲ್ಲಿ ನೋಡ್ರಿ, ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿ ವ್ಯಾಸವಾಗೈತೆ. ಇದು ಎ ಬಿ ವ್ಯಾಸವಾಗೈತಿ. ಎ ಪಿ ಸ್ಪರ್ಶಕ, ಇದು ಒಂದೇ ಸ್ಪರ್ಶಕವನ್ನು ಕೊಟ್ಟಾರ ಅವರು. ನೋಡ್ರಿ, ಒ ಸಿ ಬಿ ಇದು ಎಷ್ಟೈತತ್ತ? 25 ಡಿಗ್ರಿ ಆಗೈತತ್ತ. ನಾವೇನು ಕಂಡುಹಿಡಿಬೇಕಾಗೈತಿ ಅಂದ್ರೆ ಎ ಪಿ ಬಿ ಈ ಕೋನವನ್ನು ಕಂಡುಹಿಡಿಬೇಕಾಗೈತಿ. ನೋಡ್ರಿ, ತ್ರಿಭುಜ ಒ ಬಿ ಸಿದಲ್ಲಿ ಇಷ್ಟ ನೋಡ್ರಿ, ಒ ಬಿ ಸಿದಲ್ಲಿ O B is equal to O C. O B ಎಷ್ಟೈತ್ಲ, O ಸಿನೂ ಅಷ್ಟೇ ಐತೆ ಅಂತ ಹೇಳಾಕತ್ತನು. ಯಾಕಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳದಾವು. ಒಂದೇ ವೃತ್ತದ ತ್ರಿಜ್ಯಗಳಿತ್ತಂದ್ರೆ ಅದೇನಾಯ್ತು? ಸಮನಾಗಿರ್ದಾವು. ಸಮದ್ವಿಬಾಹು ತ್ರಿಭುಜದಾತು. ಸಮನಾಗಿರುವ ಬಾಹುದ ಸಮದ್ವಿಬಾಹು ತ್ರಿಭುಜದಲ್ಲಿ ಸಮನಾಗಿರುವ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮನಾಗಿರ್ತಾವು ಅಂತೇಳಿ ಪ್ರಮೇಯವನ್ನು 9ನೇ ತರಗತಿಯೊಳಗೆ ಕಲ್ತೀವಿ. ಒ ಸಿ ಬಿ ಎಷ್ಟು ಇರ್ತತ್ಲ, ಒ ಬಿ ಸಿನೂ ಅಷ್ಟೇ ಇರ್ತತಿ. ಇದು 25 ಐತಂದ್ರೆ ಅದು ಎಷ್ಟಾಯ್ತು? 25 ಡಿಗ್ರಿ. ಇನ್ನು ನೋಡ್ರಿ, ತ್ರಿಭುಜ ಎ ಪಿ ಬಿದಲ್ಲಿ ಕೋನ್ ಎ, ಕೋನ್ ಬಿ ಮತ್ತು ಕೋನ್ ಪಿ ಕೂಡ್ಸಿರ 180 ಆಗಬೇಕು. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರ್ತತಿ. ಎ ನೋಡ್ರಿ, ಸ್ಪರ್ಶಕ ಇರುವುದರಿಂದ ಸ್ಪರ್ಶ ಬಿಂದುವಿನಲ್ಲಿ ಎಳೆದಂಥ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ, 90. ಬಿ 25 ಐತಿ, ಪಿ ಗೊತ್ತಿಲ್ಲ, 180 ಡಿಗ್ರಿ. 5 115 plus P is equal to 180. Cone P is equal to 180 minus 115. Cone P is equal to 5 5 6 0. ಸೊ ಎಷ್ಟಾತಪ್ಪ ಅಂತಂದ್ರೆ 65 ಡಿಗ್ರಿ.